ಹಕ್ಕಿಪಿಕ್ಕಿ ಗ್ರಾಮದ ಶಾಲೆಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ. ಹಕ್ಕಿಪಿಕ್ಕಿ ಗ್ರಾಮದ ಶಾಲೆಯ ಉನ್ನತೀಕರಣ, ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ಪರಿವರ್ತಿಸುವ ಗುರಿ: ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಹಕ್ಕಿಪಿಕ್ಕಿ ಗ್ರಾಮದ ಸರ್ಕಾರಿ ಶಾಲೆಯೊಂದಕ್ಕೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಮಾದರಿ ಶಾಲೆಯನ್ನಾಗಿ ರೂಪಿಸಲಾಗಿದ್ದು, ಈ ಯಶಸ್ಸಿನ ಬೆನ್ನಲ್ಲೇ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಮಾಡುವ ಈ ಯಶಸ್ಸಿನ ಬೆನ್ನಲ್ಲೇ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಮಾಡುವ ಮಹತ್ವದ ಯೋಜನೆಗೆ ಚಾಲನೆ ನೀಡಲಾಗಿದೆ. ಈ ಕುರಿತು ಶಾಲಾಭಿವೃದ್ಧಿ ಕಾರ್ಯಕ್ರಮದ ಯೋಜನೆಗಳ ರೂವಾರಿಗಳು, ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಮಾಹಿತಿ ನೀಡಿದರು. ಉನ್ನತೀಕರಣದ ಹಿಂದಿನ ಉದ್ದೇಶ: ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಮಾತನಾಡಿ, ಆಗಸ್ಟ್ ಹದಿನೈದರಂದು ಶಾಲೆಗೆ ಭೇಟಿ ನೀಡಿದಾಗ ಮಕ್ಕಳು ನೆಲದ ಮೇಲೆ ಕುಳಿತುಕೊಂಡಿರೋದನ್ನು ಕಂಡುವು. ಇಂದಿನ ಆಧುನಿಕ ಯುಗದಲ್ಲಿಯೂ ಸರ್ಕಾರಿ ಶಾಲೆಗಳ ಸ್ಥಿತಿ ಹೀಗೇಕೆ ಇದೆ ಅಂತ ನೋವಾಯಿತು. ಈ ಶಾಲೆಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂಬ ನನ್ನ ಕನಸು ಇಂದು ನನಸಾಗಿದೆ. ಎಲ್ಲರೂ ಬೆಂಬಲಿಸಿದ್ರೆ ಈ ಕನಸು ಬೇಗನೆ ನೆರವೇರುತ್ತದೆ ಅಂತ ಆಶಯ ವ್ಯಕ್ತಪಡಿಸಿದರು. ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕಾ ವಾತಾವರಣ ಒದಗಿಸುವ ನಿಟ್ಟಿನಲ್ಲಿ ಈ ಕೆಳಗಿನ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಡಿಜಿಟಲ್ ಕಲಿಕಾ ವ್ಯವಸ್ಥೆ, ಎರಡು ಡಿಜಿಟಲ್ ಸ್ಕ್ರೀನ್ಗಳನ್ನು ಒದಗಿಸಲಾಗಿದೆ. ಪೀಠೋಪಕರಣಗಳು ಖಾಸಗಿ ಶಾಲೆಗಳಿಗೆ ಸಮಾನವಾಗಿ ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿಗಳನ್ನು, ಪೀಠೋಪಕರಣ ಹಾಗೂ ಬ್ಯಾಗ್ ಒದಗಿಸಲಾಗಿದೆ. ಇದರಿಂದ ಮಕ್ಕಳು ನೆಲದ ಮೇಲೆ ಕುಳಿತುಕೊಳ್ಳುವುದನ್ನು ತಪ್ಪಿಸಬಹುದು. ವಿಸನ್ ನೆಟ್ ಕಂಪನಿ ಸೇರಿದಂತೆ ಹಲವು ಸಹಕಾರ ನೀಡುವ ಕಂಪನಿಗಳು ಮತ್ತು ಸಂಸ್ಥೆಗಳು ಈ ಕಾರ್ಯದಲ್ಲಿ ಕೈಜೋಡಿಸಿವೆ. ಮುಂದಿನ ಮಹತ್ವದ ಯೋಜನೆಗಳು ಶಿಡ್ಲಘಟ್ಟ ಕ್ಷೇತ್ರವನ್ನು ಮಾದರಿ ಶಿಕ್ಷಣ ಕ್ಷೇ ಮುಂದಿನ ಮಹತ್ವದ ಯೋಜನೆಗಳು ಶಿಡ್ಲಘಟ್ಟ ಮುಂದಿನ ಮಹತ್ವದ ಯೋಜನೆಗಳು ಶಿಡ್ಲಘಟ್ಟ ಕ್ಷೇತ್ರವನ್ನು ಮಾದರಿ ಶಿಕ್ಷಣ ಕೇಂದ್ರವನ್ನಾಗಿ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಮಾದರಿ ಶಾಲೆಗಳ ಗುರಿ ಮಾದರಿ ಶಾಲೆಗಳ ಗುರಿ ಕ್ಷೇತ್ರದ ಸುತ್ತಮುತ್ತಲಿನ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಪರಿವರ್ತಿಸುವ ಮಹತ್ವಾಕಾಂಕ್ಷೆ ಇದೆ. ಮುಂದಿನ ಟಾರ್ಗೆಟ್ ಪ್ರತಿ ತಿಂಗಳು ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸುವ ಯೋಜನೆ ಇದ್ದು, ಮುಂದಿನ ತಿಂಗಳು ಡಿಸೆಂಬರ್ ಮೂವತ್ತನೇ ತಾರೀಕಿನಂದು ಗಂಜಗುಂಟೆ ಶಾಲೆಗೆ ಸಹಾಯ ಮಾಡುವ ಗುರಿ ಹೊಂದಲಾಗಿದೆ. ಉತ್ತಮ ಶಿಕ್ಷಣವೇ ದೇಶದ ಬೆನ್ನೆಲುಬು. ವಿದ್ಯೆಯೇ ನಮ್ಮ ದೇಶದ ಬೆನ್ನೆಲುಬು. ವಿದ್ಯೆ ಇಲ್ಲದಿದ್ದರೆ ದೇಶ ಬೆಳೆಯಲು ಸಾಧ್ಯ ಇಲ್ಲ. ನಾವೆಲ್ಲ ಇಂದು ಉದ್ಯಮಿಗಳಾಗಿ ಬೆಳೆದಿರುವಂತೆ ಸರ್ಕಾರಿ ಶಾಲೆಗಳ ಮಕ್ಕಳು ಸಹ ಉದ್ಯಮಿಗಳಾಗಿ ಒಳ್ಳೆಯ ಸ್ಥಾನಗಳಿಗೆ ಬೆಳಿಬೇಕು ಅಂತ ರೂವಾರಿಗಳು ಅಭಿಪ್ರಾಯಪಟ್ಟರು. ಉತ್ತಮ ಮೂಲಸೌಕರ್ಯ ಹಾಗೂ ಶಿಕ್ಷಣ ಒದಗಿಸಿದರೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಾಗುವುದರಲ್ಲಿ ಸಂಶಯ ಇಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಶಿಕ್ಷಕರ ಹಾಜರಾತಿ ಮತ್ತು ಸಾರಿಗೆ ಸಮಸ್ಯೆ ಪರಿಹಾರಕ್ಕೆ ಚಿಂತನೆ. ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರ್ತಿಲ್ಲ ಮತ್ತು ಬಸ್ ವ್ಯವಸ್ಥೆ ಇಲ್ಲ ಎಂಬ ಬಗ್ಗೆ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಈ ಸಮಸ್ಯೆಗಳ ಕುರಿತು ಗಂಭೀರವಾಗಿ ಯೋಚಿಸಲಾಗುವುದು. ನಮ್ಮ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಸದಸ್ಯರು ವಿವಿಧ ಕಂಪನಿಗಳೊಂದಿಗೆ ನಮ್ಮ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಸದಸ್ಯರು ವಿವಿಧ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಲಿದ್ದಾರೆ.
ಡಿಸೆಂಬರ್ ಇಪ್ಪತ್ತರಂದು ಈ ಸಮಸ್ಯೆಗಳಿಗೆ ನಿರ್ದಿಷ್ಟ ಪರಿಹಾರವನ್ನು ಕಂಡುಕೊಂಡು ತಿಳಿಸ್ತೇವೆ ಅಂತ ಭರವಸೆ ಕೊಟ್ಟರು. ನಂತರ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಲಘು ಉಪಹಾರವನ್ನು ಒದಗಿಸಲಾಯಿತು. ಈ ಸಂದರ್ಭದಲ್ಲಿ ವಿಷನ್ ನೆಟ್ನ ಅನಿಲ್ ಭರತ್ವಾಲ್, ಸೋಮಶೇಖರ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಬೀರಪ್ಪನಹಳ್ಳಿ ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ವಕೀಲರಾದ ಸುದೀಪ್, ಚಿಕ್ಕದಾಸೇನಹಳ್ಳಿ ರಮೇಶ್, ಮುಖ್ಯ ಶಿಕ್ಷಕರಾದ ಶಿವಪ್ಪ, ಶಾಲೆಯ ಶಿಕ್ಷಕಿ ಸುಧಾ, ಬಚ್ಚಹಳ್ಳಿ ನರಸಿಂಹಮೂರ್ತಿ, ಗಿರೀಶ್, ಶ್ರೇಯಸ್ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಮಕ್ಕಳ ದಿನಾಚರಣೆ. ನಾವು ನೋಡಿ, ಇಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ನನಗೆ ಕಾಣಿಸ್ತಾ ಇದ್ದಾರೆ. ಒಬ್ಬರು ನಮ್ಮ ಅಬ್ದುಲ್ ಕಲಾಂ, ಇನ್ನೊಬ್ಬರು ನಮ್ಮ ದೇಶನ ಪ್ರೊಟೆಕ್ಟ್ ಮಾಡಲಿಕ್ಕೆ ಒಬ್ಬ ಕಮಾಂಡರ್ ಕಾಣ್ತಾ ಇದ್ದಾರೆ. ಇಲ್ಲಿ ಇನ್ನೂ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಲ್ಲಿ ನಮಗೆ ಒಬ್ಬರು ಪಿ ಟಿ ಉಷಾ, ಆ ಥರ ಎಷ್ಟೋ ಜನ ಅಲ್ಲಿ ನನಗೆ ಕಾಣ್ತಾ ಇದ್ದಾರೆ. ಈಗ ನಾವು ಆವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಇರ್ಬೇಕಾದ್ರೆ ಈ ಮಕ್ಕಳ ದಿನಾಚರಣೆ ಮಾಡಬೇಕಾದ್ರೆ ನಾವು ಅಂದ್ಕೊಂತ ಇದ್ವಿ ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ. ಈಗ ನಾವಿಲ್ಲಿ ಕೂತಿರ್ಬೇಕಾದ್ರೆ ಎಲ್ಲವೂ ಸಾಧ್ಯ ಅನಿಸುತ್ತೆ. ನಾವು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯನೇ. ಇಲ್ಲಿ ಹಿಂದುಳಿದ ವರ್ಗದವ್ರು ಇರ್ತಾರೆ, ಮುಂದು ವರ್ದಿರುವಂಥ ವರ್ಗದವ್ರು ಇರ್ತಾರೆ. ನಮ್ಮ ಹಿಂದುಳಿದ ವರ್ಗದವ್ರಿಗೂ ಈಗ ನಮಗೆ ತುಂಬಾನೇ ಮಾದರಿ ಆಗಿರುವಂತಹ ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು. ನಮ್ಮ ಈ ದೇಶವನ್ನ, ಇಡೀ ವಿಶ್ವವನ್ನ ಗಡಗಡ ಅಂತ ನಡಗಿಸುತ್ತಿರುವಂತಹ ನಮ್ಮ ನರೇಂದ್ರ ಮೋದಿಯವರಿರ್ಬೋದು. ಇಲ್ಲೆಲ್ಲಾ ರೀತಿ ಮಕ್ಕಳು ನಮಗೆ ಆ ಲೆವೆಲ್ ಕಾಣ್ತಾ ಇದ್ದಾರೆ. ದಿನಾಚರಣೆ ದಿವಸ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡು ಈ ಸ್ಕೂಲ್ಗೆ ಎರಡು ಸ್ಮಾರ್ಟ್ ಡಿಜಿಟಲ್ ಸ್ಕ್ರೀನ್ಸ್ ಅಪ್ಗ್ರೇಡೆಡ್. ಈಗ ನಾನು ಒಂದು ಆಗಸ್ಟ್ ಫಿಫ್ಟೀನ್ತ್ಗೆ ಇಲ್ಲಿ ಬಂದಿದ್ದೆ, ನನಗೆ ಇಲ್ಲೇನು ಕಾಣಲಿಲ್ಲ. ಈ ಮಕ್ಕಳಿಗೆ ಒಂದು ಡಿಜಿಟಲ್ ಟೆಕ್ನಾಲಜಿನ ಕೊಡಬೇಕು ಅಂತ ನಾನು ಆವತ್ತು ಫಿಕ್ಸ್ ಆದೆ. ಈಗ ಅದೇ ರೀತಿ ಒಂದು ಡಿಜಿಟಲ್ ಟೆಕ್ನಾಲಜಿ ಇಲ್ಲಿ ನಮ್ಮ ವಿಜನೆಟ್ ಅನ್ನೋ ಒಂದು ಕಂಪನಿ ಅವ್ರ ಜೊತೆಯಲ್ಲಿ ನಾವು ಮೀಟಿಂಗ್ ಮಾಡಿ ಡಿಸ್ಕಷನ್ ಮಾಡಿ ಈ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತುಂಬ ಹಿಂದುಳಿದ ಸ್ಕೂಲ್ಗಳಿದೆ, ಅದನ್ನ ಮೇಲೆ ಎತ್ತಬೇಕು, ನನ್ನ ಗುರಿ ಅದಿದೆ, ನನ್ನ ಆಸೆ ಅದಿದೆ, ನನಗೆ ನೀವು ಸಹಕಾರ ಮಾಡಬೇಕು ಅಂತ ಹೇಳಿದ ತಕ್ಷಣ ಇವರು ನಮ್ಮ ಜೊತೆಯಲ್ಲಿ ಬಂದರು. ನಾವಿದೀವಿ, ನಿಮ್ಮ ಜೊತೆಯಲ್ಲಿ ನಾವಿದೀವಿ, ನಾವು ಸಹಕಾರ ಮಾಡ್ತೀವಿ ಅಂತ. ಅದೇ ಅದೇ ರೀತಿ ಇನ್ನೂ ತುಂಬಾ ಕಂಪನೀಸ್ ಈಗ ಇಲ್ಲಿ ಗಂಜುಗುಂಟೆಯಲ್ಲೂ ಸಹ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಇದೇ ತರ ಅಪ್ಗ್ರೇಡೆಡ್ ಮಾಡ್ತಾ ಇದೀವಿ ಒಂದು ಸ್ಕೂಲ್ನ, ಅದನ್ನು ಸಹ ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ಆ ವರ್ಷದಲ್ಲಿ ಒಂದು ಹತ್ತರಿಂದ ಹದಿನೈದು ಸ್ಕೂಲ್ನ ಸ್ಮಾರ್ಟ್ ಸ್ಕೂಲ್ಸ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನನ್ನ ಆಸೆ ಇದೆ. ಆ ನನ್ನ ಆಸೆಯನ್ನು ಪೂರೈಸಿಕೊಂಡು ಆ ಭಗವಂತನಲ್ಲಿ ನನ್ನ ಆಸೆ ಪೂರೈಸು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಕೇಳ್ಕೊಳ್ಳುತ್ತಿದ್ದೇನೆ. ನಾವು ಆಗಸ್ಟ್ ಫಿಫ್ಟೀನ್ತ್ ಇಲ್ಲಿಗೆ ಬಂದ್ವಿ. ಇಲ್ಲಿ ಪರಿಸ್ಥಿತಿ ಎಲ್ಲ ನೋಡಿದ್ವಿ. ಮಕ್ಕಳೆಲ್ಲ ಬಂದು ಕೆಳಗಡೆ ಕೂತ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಮಗೆ ಬೇಜಾರಾಯಿತು. ನಮ್ಮ ಸರ್ಕಾರಿ ಶಾಲೆಗಳು ಯಾಕೆ ಇನ್ನೂ ನಾವೆಲ್ಲ ಏನೋ ಟ್ರಿಲಿಯನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇಲ್ಲಿನ್ನೂ ಈ ಥರ ಶಾಲೆ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಆವತ್ತು ನನ್ನ ಕನಸು ಇವತ್ತು ನನಸಾಗಿದೆ. ಇದೇ ರೀತಿ ಈ ಸುತ್ತಮುತ್ತಲು ಶಿಡ್ಲಘಟ್ಟ ಕ್ಷೇತ್ರದಲ್ಲಿರುವ ಎಲ್ಲ ಸ್ಕೂಲುಗಳನ್ನು ಮಾದರಿ ಸ್ಕೂಲುಗಳನ್ನಾಗಿ ಮಾಡಬೇಕು ಅಂತ ನನ್ನ ಕನಸು. ಆ ಕನಸು ಬೇಗ ನೆರವೇರಲಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಿ, ನೀವು ನೀವು ನಮ್ಮ ಜೊತೆಯಲ್ಲಿ ಇದ್ದರೆ ನಾವು ಇದು ನೆರವೇರುತ್ತೆ ಅಂತ ನನ್ನ ಅನಿಸಿಕೆ. ಡಿಜಿಟಲ್ ಸ್ಕ್ರೀನ್ಸ್ ಎರಡು ಕೊಟ್ಟಿದ್ದೀವಿ. ಮಕ್ಕಳು ಎಲ್ಲ ಕೆಳಗಡೆ ಕೂತ್ಕೊತಾ ಇದ್ರು. ಈ ಕೆಳಗಡೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಖಾಸಗಿ ಶಾಲೆಯಲ್ಲಿ ಏನು ವ್ಯವಸ್ಥೆ ಇದೆ ಆ ಥರ ಟೇಬಲ್ಸ್ ಎಲ್ಲ ಮಾಡಿಸಿ ಇದಕ್ಕೆ ಕೊಟ್ಟಿದ್ದೀವಿ. ನಮ್ಮ ವಿಷನ್ ನೆಟ್ ಕಂಪನಿಯವರು ನಮ್ಮ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾಡಿದ್ದೀವಿ.
ಮುಂದೆ ಯೋಜನೆಗಳು ಏನಿದೆ ಸರ್? ಯಾವ ಶಾಲೆಗಳು ಮಾಡ್ಸೋಣ?
ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಗಂಜಿಗುಂಟೆ ಸ್ಕೂಲ್. ತಿಂಗಳು ಒಂದೊಂದು ಸ್ಕೂಲ್ ಟಾರ್ಗೆಟ್ ಮಾಡಿದ್ದೀವಿ. ನೋಡೋಣ, ಅದು ಭಗವಂತನ ಇಚ್ಛೆ. ಮತ್ತೆ ಪುನಃ ಅದೇ ಥರ ನಮಗೆ ಸಹಕಾರ ಕೊಡುವಂತಹ ಎಲ್ಲ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಜೊತೆಯಲ್ಲಿರುವಂಥ ಕಂಪನಿಗಳು ತುಂಬಾನೇ ಇದೆ. ತುಂಬ ಸ್ಕೂಲ್ಸ್ ಹತ್ರ, ತುಂಬ ಕಂಪನಿಗಳ ಹತ್ರ ಕೇಳಿದ್ದೀನಿ, ಈ ಥರ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ತುಂಬ ಸ್ಕೂಲ್ಗಳು ಹಿಂದುಳಿದಿವೆ, ಅದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಗೊಂಡ್ಬರ್ಬೇಕು ಅಂತ ಹೇಳಿದೀವಿ. ಅವೆಲ್ಲ ಜೊತೆಗೂಡಿ ಮಾಡ್ತೀವಿ.
ಸರ್ಕಾರಿ.
ಯಾವಾಗಲೂ ಅದು ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ. ಈಗ ವಿದ್ಯಾಭ್ಯಾಸನೇ ನಮ್ಮ ದೇಶಕ್ಕೆ ಬೆನ್ನೆಲುಬು. ವಿದ್ಯೆ ಇಲ್ಲ ಅಂದ್ರೆ ಯಾರು ನಮ್ಮ ದೇಶ ಹೇಗೆ ಬೆಳೆಯುತ್ತೆ? ದೇಶ ಬೆಳಿಬೇಕು ಅಂದ್ರೆ ಒಳ್ಳೆ ವಿದ್ಯಾರ್ಥಿಗಳು. ಈಗನೆಲ್ಲ ನಾವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಉದ್ಯಮಿಗಳಾಗಿ ಬೆಳೆದಿದ್ದೀವಿ. ಅದೇ ರೀತಿ ಎಲ್ಲ ಮಕ್ಕಳು ಒಳ್ಳೆ ಉದ್ಯಮಿಗಳಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಒಳ್ಳೆ ಸ್ಥಾನಗಳು ಇಂದ ಅವರು ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆ.
ಎಲ್ಲಾರು ಎಲ್ಲರಿಗೂ ನಮಸ್ಕಾರ.
How you feel how you feel this school
Uh, yeah, yeah, yeah. I mean, I think uh, uh, Visionet as a company has a program in C S R, the corporate uh, social uh, uh, service.
service?
Yeah. So we have, uh, we are very much focused into this, and we do a lot of uh, charity. We work a lot of charity for the government schools, a school that uh, needs some kind of help and support. So this time we chose to come down with uh, Murthy here and uh, you know uh, help and support him in what he is doing here, supporting the government schools as well.
ಚಿಲ್ಡ್ರನ್ಸ್ ಡೇ ಹ್ಯಾಪಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಸೊ ಸಮಯ ಅಭ ಅಭಾವಕಾಶ ಇರೋದ್ರಿಂದ ನಾನು ಜಾಸ್ತಿ ಮಾತಾಡಿಕ್ ಹೋಗೋದಿಲ್ಲ, ಬೇಗನೆ ಮುಗಿಸ್ತೀನಿ. ನಾನು ಎರಡು ಮಾತುಗಳನ್ನ ಹೇಳಿ. ಇವತ್ತು ಏನ್ ವಿಶೇಷ ಅಂದ್ರೆ, ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಸೊ ಅವರ ಜನ್ಮದಿನದಂದು ಅವರು ನನ್ನ ಜನ್ಮದಿನದಂದು ಮಕ್ಕಳಿಗೋಸ್ಕರ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಅವರು ಸೊ ಅವರು ಪ್ರೀತಿ ಅವರ ಪ್ರೀತಿ ವಿಶ್ವಾಸದಿಂದ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ ಹದಿನಾಲ್ಕರಂದು ಆಚರಣೆ ಮಾಡ್ಲಿಕ್ಕೆ ಅವತ್ತು ಅವ್ರು ಚಾಲನೆ ಕೊಟ್ಟಿರ್ತಾರೆ. ಅದಕ್ಕಿಂತ ಮೊದಲು ನವೆಂಬರ್ ಇಪ್ಪತ್ತನೇ ತಾರೀಕು ಆಚರಣೆ ಮಾಡ್ತಾ ಇರ್ತಾರೆ. ವಿಶ್ವಸಂಸ್ಥೆಯ ಸಾರ್ವತ್ರಿಕ ದಿನ ಅಂತ, ಮಕ್ಕಳ ಸಾರ್ವತ್ರಿಕ ದಿನ ಅಂತ ಆಚರಣೆ ಮಾಡ್ತಾ ಇರ್ತಾರೆ ನವೆಂಬರ್ ಇಪ್ಪತ್ತನೇ ತಾರೀಕು. ಸಾವಿರದ ಒಂಬೈನೂರ ಐವತ್ತಾರರ ತದನಂತರ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕರಂದು ಮಾಡ್ತಾರೆ, ಯಾಕಂದ್ರೆ ಅವರು ಜನ್ಮದಿನದಿಂದ. ಸೊ ಇವತ್ತು ನಾನು ಮಕ್ಕಳಿಗೆ ಹೇಳೋದೊಂದೇ, ಸೊ ಎಲ್ಲರನ್ನು ದೊಡ್ಡ ದೊಡ್ಡವರ ಮತ್ತು ಜ್ಞಾನಿಗಳ ಆದರ್ಶಗಳನ್ನು ಪಾಲನೆ ಮಾಡಿ. ವಿವೇಕಾನಂದರು ಹೇಳ್ತಾರೆ, ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದಿರು ಅಂತ. ಸೊ ಎಲ್ಲಾರನ್ನು ಮಕ್ಕಳೇ ಪ್ರೀತಿಯಿಂದ ಕೇಳ್ತಾ ಇದೀನಿ ಹೇಳಿ ಇಲ್ಲಿ. ಸೊ ಎಲ್ಲಾರನ್ನು ಒಂದೊಂದು ಗುರಿ ಇಟ್ಕೊಂಡು ಮುನ್ನುಗ್ತಾ ಹೋಗಿ, ಯುವ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಾರೆ. ಮತ್ತೆ ಜವಾಹರ್ಲಾಲ್ ನೆಹರೂರವರು ಒಂದು ಮಾತು ಹೇಳ್ತಾರೆ, ಟುಮಾರೋ ಟುಮಾರೋ is yours ಅಂತ, Today is ours, tomorrow is yours. ಇಂದು ನಾವು, ನಾಳೆ ನೀವು ಅಂತ. ಸೊ ಆ ಗುರಿಯನ್ನ ತಾವೆಲ್ಲರೂ ಮುಟ್ಟಬೇಕು. ಮತ್ತೆ ಗ್ರಾಮಸ್ಥರು ಒಂದು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಆ ಕಷ್ಟಗಳಿದೆ ಅಂತ. ಸೊ ಅವೆಲ್ಲವನ್ನು ಕೂಡ ನಾವು ನಮ್ಮ ನಾಯಕರು ಆದಷ್ಟು ಬೇಗ ಆ, ನಿವಾರಿಸ್ತೀವಿ ಅಂತ ನಾನು ಎಲ್ಲರಿಗೂ ಒಂದು ಆಶ್ವಾಸನೆಯನ್ನು ಕೊಟ್ಟು ತಮ್ಮೆಲ್ಲರಿಗೂ ಹಂಚ್ತಾ ಇದ್ದೀನಿ.